ಆ ಮನೆಗೆ ಹೋಗ್ಬಿಟ್ಟು ಬಂದ. ಬಡ್ಡಿ ಮಗನೇ, ಎಷ್ಟ ಧೈರ್ಯ ನಿನಗೆ? ಮೊದ್ಲು ಇಲ್ಲಿ ಇಟ್ಬಿಟ್ಟು ಅಲ್ಲಿ ಹೋಗ್ಬೇಕು. ಗಾಳಿ ಬೀಸಿದ್ರೆ ನಮ್ಮನೆ ಕಡೆ ಬೀಸ್ಬಿಟ್ಟು ಆ ಕಡೆ ಹೋಗುತ್ತೆ ಅಂತದ್ರಲ್ಲಿ ಅಲ್ಲಿ ಇಟ್ಬಿಟ್ಟು ಹೆಂಗ್ಲಾ ಬಂದೆ ಇಲ್ಲಿಗೆ? ಶಂಶಿ ಬುದ್ಧಿ ಅದು ಸದ್ದು ನಿಮ್ ಲೆಕ್ಕಾಚಾರ ನನಗೆ ತಿಳಿತದ ಕಡ್ಲಾ. ಆ ಆ ಮುದಿಯ ಶ್ರೀಮಂತ ಎರಡು ಮದುವೆ ಮಾಡ್ಕೊಂಡವನೆ, ಮಗನಿಗೂ ಎರಡು ಮಾಡಿ ಮಾಡ್ಕೊಂಡವನೆ. ಆ ಅವರೆಲ್ಲ ಮದುವೆಗೆ ಬಂದ್ರೆ ಶುಭ ಆತದೆ. ನನಗೆ ಮದ್ವೆನ ಮುಂಜಿನ ಮಕ್ಳಿಲ್ಲ ಮರಿಲ್ಲ, ನಾನ್ ಬಂದ್ರೆ ಅಭಿಷೇಕ್ನ ಆಗುತ್ತೆ ಕಣ್ರ ಅಲ್ಲಿ ನಿಮ್ಗೆ. ಅದಕ್ಕೆ ಕಣ್ಲ ನೀನು ಮೇಲ್ ಬಿದ್ದು ಕಾಟಾಚಾರಕ್ಕೆ ನೀನ್ ಪತ್ರಿಕೆ ಕೊಡ್ತಾ ಇದೀಯಾ? ನನ್ಗೆ ಗೊತ್ತು ಬಿಡ್ಲಾ ಕ- ಬಿಡ್- ಬಿಡ್ಲಾ ಅದನ್ ಗೊತ್ತು ಇಲ್ಲ ಬುದ್ಧಿ. ಹೇ, ಒತ್ತಾಕ್ಬಿಡ್ತೀನಿ, ಇನ್ನು ಸ್ವಲ್ಪ ತಿಲ್ಲೇ ಇದ್ರೆ ಸುಟ್ಟಾಕ್ಬಿಡ್ತೀನಿ. ಹೋಗ್ಲಾ.
ಚೆನ್ನಾಗಿ ಹೇಳಿದ್ರಿ.
ಬಂದ್ಬಿಟ್ರೆ ನನ್ ದೊಡ್ಡದಾಗಿ ಹ್ಮ್, ಪತ್ರಿಕೆ ಕೊಡಕ್ಕೆ.
ನನ್ ಡಾನ್ಸ್ ಮೆಚ್ಚಿ ಐನೂರು ರೂಪಾಯಿ ಕೊಟ್ಟಿರೋ ಪಂಚಾಯತಿ ಪರಮೇಶಿ ಅವ್ರಿಗೆ ಧನ್ಯವಾದಗಳು. ಎಲ್ಲಿದ್ದೀರಾ ಪಂಚಾಯತಿ ಪರಮೇಶಿ ಮಾಮ?
ಎಂ ಟಿವಿ ಸಿಟಿ ಯುಗದಲ್ಲಿ ಖುಷಿಯಾಗಿರ್ಬೇಕು.